ರಾಜ್ಯಪಾಲರಿಗೆ ಸರ್ಕಾರ ಬಿಗ್ ಶಾಕ್. ರಾಜ್ಯಪಾಲರ ಪತ್ರಗಳಿಗೆ don't care. ಈಗೇನ್ ಮಾಡ್ತಾರೆ ರಾಜ್ಯಪಾಲರು? ರಾಜ್ಯಪಾಲರು ಇತ್ತೀಚೆಗೆ ವಿನಾಕಾರಣ ಸರ್ಕಾರದ ಪ್ರತಿ ಕೆಲಸ ಕಾರ್ಯಗಳಲ್ಲೂ ಹಸ್ತಕ್ಷೇಪ ಮಾಡುತ್ತಿರೋ ರೀತಿ ಕಂಡು ಬರ್ತಿದೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿರೋ ರಾಜ್ಯ ಸರ್ಕಾರ ರಾಜ್ಯಪಾಲರ ಪತ್ರಗಳಿಗೆ ಮತ್ತು ಪ್ರಶ್ನೆಗಳಿಗೆ ಆನ್ಸರ್ ಮಾಡೋ ಗೋಜಿಗೆ ಹೋಗ್ತಾನೆ ಇಲ್ಲ. ಆ ಮೂಲಕ ರಾಜಭವನಕ್ಕೆ ಸರ್ಕಾರ ತಿರುಗೇಟನ್ನ ಕೊಟ್ಟಿದೆ. ಅಷ್ಟಕ್ಕೂ ರಾಜ್ಯಪಾಲರು ಕೇಳ್ತಾ ಇರೋ ಮಾಹಿತಿ ಆದ್ರೂ ಏನ್ ಗೊತ್ತಾ? ಹಾಗಾದ್ರೆ ಈಗೇನ್ ಮಾಡ್ತಾರೆ ರಾಜ್ಯಪಾಲರು? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ bjp ನಾಯಕರು ಸಿಎಂ siddaramaiah ನವರನ್ನೇ ಟಾರ್ಗೆಟ್ ಮಾಡಿದಂತಿದೆ. ಹೀಗಾಗಿ siddaramaiah ನವರ ಸರ್ಕಾರದಲ್ಲಿ ಸಿಗುವ ಪ್ರತಿ ಸಣ್ಣ ವಿಷಯವನ್ನ ದೊಡ್ಡದು ಅಂತ ಬಿಂಬಿಸಿ siddaramaiah ನವರ ಸರ್ಕಾರಕ್ಕೆ ಮಸಿ ಬಳಿಯಲು ಯತ್ನಿಸಿದಂತಿದೆ. ವಾಲ್ಮೀಕಿ ಹಗರಣ, ಮೂಡ ಪ್ರಕರಣದಲ್ಲಿ siddaramaiah ನವರನ್ನ ಇಕ್ಕಟ್ಟಿಗೆ ಸಿಲುಕಿಸೋಕೆ ನಡೆಯುತ್ತಿರುವ ಪ್ರಯತ್ನಗಳು ಒಂದೆರಡಲ್ಲ. ಆದ್ರೆ ಈ ಪ್ರಕರಣಗಳಲ್ಲಿ siddaramaiah ಬಚಾವಾಗಬಹುದು ಅಂತ ಭಾವಿಸಿರೋ ಕೇಂದ್ರ bjp ನಾಯಕರು siddaramaiah ನವರ ಹಳೆ ಪ್ರಕರಣಗಳನ್ನ ಕೆದಕೋಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಯಾವುದು ಆ ಪ್ರಕರಣ ಅಂದ್ರ ಅದು ಬೇರೆ ಯಾವುದು ಅಲ್ಲ, ಬಿಡಿಎ ಅರ್ಕಾವತಿ ಬಡಾವಣೆಯ ರೀಡು ಪ್ರಕರಣ. ರಾಜ್ಯಪಾಲರ ಮೂಲಕ ಈ ಪ್ರಕರಣದ ದಾಖಲೆ ತರಿಸಿಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಯತ್ನಿಸುತ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಹೌದು ವೀಕ್ಷಕರೇ, ಬಿಡಿಎ ಅರ್ಕಾವತಿ ಬಡಾವಣೆ ರೀಡು ಪ್ರಕರಣ ಸಂಬಂಧ ನಿವೃತ್ತ ನ್ಯಾಯಮೂರ್ತಿ ಎಚ್ ಎಸ್ ಕೆಂಪಣ್ಣ ವಿಚಾರಣಾ ಆಯೋಗದ ವರದಿ ಹಾಗೂ ದಾಖಲೆ ನೀಡಬೇಕೆಂಬ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರ ಸೂಚನೆಯನ್ನ ಸಂಪೂರ್ಣ ಅಲಕ್ಷಿಸಿರುವ ಸರ್ಕಾರ ಸಂಘರ್ಷದ ನಡೆ ತೀವ್ರಗೊಳಿಸಿದೆ. ಗಡುವು, ನೆನಪೋಲೆ ಯಾವುದಕ್ಕೂ ಸರ್ಕಾರ ಕಿಮ್ಮತ್ತು ನೀಡದ ಹಿನ್ನೆಲೆಯಲ್ಲಿ ರಾಜಭವನದ ಮುಂದಿನ ನಡೆ ಏನು ಅನ್ನೋ ಕುತೂಹಲ ಮೂಡಿದೆ. ರೀಡು ಸಂಬಂಧದ ವಿಚಾರಣಾ ಆಯೋಗದ ವರದಿ ನೀಡುವಂತೆ ರಾಜ್ಯ ಮುಖ್ಯ ಕಾರ್ಯದರ್ಶಿಗೆ ಸೂಚಿಸಿ ನೀಡಿದ್ದ ಗಡುವು ಮುಗಿದಿದ್ದು, ರಾಜ್ಯಪಾಲರು ಕಳಿಸಿದ ನೆನಪೋಲೆಗೂ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಸಲ್ಲಿಕೆಯಾಗಿಲ್ಲ. ರಾಜ್ಯಪಾಲರಿಂದ ಬರುವ ಎಲ್ಲಾ ಸೂಚನೆ ಮತ್ತು ಪತ್ರ ವ್ಯವಹಾರವನ್ನ ಸಚಿವ ಸಂಪುಟದ ಗಮನಕ್ಕೆ ತರದೆ ವಿಲೇವಾರಿ ಮಾಡದಂತೆ ಕಟ್ಟಪ್ಪಣೆ ಮಾಡಿರುವ ಹಿನ್ನೆಲೆಯಲ್ಲಿ ರಾಜಭವನ ಮತ್ತು ಸರ್ಕಾರದ ನಡುವಿನ ಸಂವಹನ ವ್ಯವಸ್ಥೆಗೆ ಬ್ರೇಕ್ ಬಿದ್ದಿದೆ. ಸಚಿವ ಸಂಪುಟದ ಗಮನಕ್ಕೆ ತರದೆ ಹಾಗೂ ಸಮ್ಮತಿ ಪಡೆಯದೆ ರಾಜಭವನದೊಂದಿಗೆ ಯಾವುದೇ ಮಾಹಿತಿ ಹಂಚಿಕೊಳ್ಳದಂತೆ ಕಳೆದ ಸೆಪ್ಟೆಂಬರ್ ಇಪ್ಪತ್ತಾರರಂದು ಸಚಿವ ಸಂಪುಟ ಮುಖ್ಯ ಕಾರ್ಯದರ್ಶಿಗೆ ಕಟ್ಟಪ್ಪಣೆ ಮಾಡಿದೆ. ಹೀಗಾಗಿ ರಾಜ್ಯಪಾಲರಿಂದ ಬರುತ್ತಿರುವ ಎಲ್ಲಾ ಪತ್ರಗಳಿಗೂ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯಲ್ಲಿ ಉಳಿದಿವೆ. ವಿಶೇಷವಾಗಿ ರೀಡು ವಿಚಾರಣಾ ವರದಿ ಹಾಗೂ ದಾಖಲೆಗಳ ಕೋರಿಕೆ ವಿಚಾರದಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಕೈಚೆಲ್ಲಿದ್ದಾರೆ. ಈ ವಾರ ಸಂಪುಟ ಸಭೆಯು ನಡೆಯದ ಹಿನ್ನೆಲೆಯಲ್ಲಿ ರಾಜ್ಯಪಾಲರ ಯಾವ ಸೂಚನೆಗೂ ಪ್ರತಿಕ್ರಿಯೆ ನೀಡುವ ಗೋಜಿಗೆ ಹೋಗಿಲ್ಲ. ಹಾಗಾದ್ರೆ ಏನಿದು ರೀಡು ಪ್ರಕರಣ? siddaramaiah ಅವರು ಮೊದಲ ಬಾರಿಗೆ ಸಿಎಂ ಆಗಿದ್ದ ಅವಧಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಡಿಎ ಅರ್ಕಾವತಿ ಬಡಾವಣೆಗಾಗಿ ಸ್ವಾಧೀನವಾಗಿದ್ದ ಒಟ್ಟು ಐನೂರ ನಲವತ್ತೊಂದು ಎಕರೆ ಭೂಮಿಯನ್ನ ಡಿನೋಟಿಫೈ ಮಾಡಲಾಗಿತ್ತು. ಸುಪ್ರೀಂ ಕೋರ್ಟ್ ಸೂಚನೆಯಂತೆ ರೀಡು ಮಾಡಲಾಗಿದೆ ಅನ್ನೋದು ಸರ್ಕಾರದ ಸಮರ್ಥನೆ. ಆದ್ರೆ ಇದರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಮೊತ್ತದ ಭಾರಿ ಅಕ್ರಮ ನಡೆದಿದೆ ಅಂತೇಳಿ ಪ್ರತಿಪಕ್ಷ bjp ಆರೋಪಿಸಿದೆ. ಸಿಎಂ ಸ್ಥಾನಕ್ಕೆ siddaramaiah ನವರ ರಾಜೀನಾಮೆಗೆ ಒತ್ತಾಯಿಸಿದೆ. ಒತ್ತಡ ತೀವ್ರಗೊಂಡ ಹಿನ್ನೆಲೆಯಲ್ಲಿ ಈ ಕುರಿತು ತನಿಖೆ ನಡೆಸಲು ನಿವೃತ್ತ ನ್ಯಾಯಮೂರ್ತಿ ಎಚ್ ಎಸ್ ಕೆಂಪಣ್ಣ ಅವರ ನೇತೃತ್ವದಲ್ಲಿ ವಿಚಾರಣಾ ಆಯೋಗ ರಚಿಸಲಾಗಿತ್ತು. ವಿಚಾರಣಾ ಆಯೋಗವು ಒಟ್ಟು ನಾಲ್ಕು ಸಂಪುಟಗಳಲ್ಲಿ ಸಾವಿರದ ಎಂಟುನೂರ ಅರವತ್ತೊಂದು ಪುಟಗಳ ವಿಚಾರಣಾ ವರದಿ ಸಲ್ಲಿಸಿತ್ತು. ಆದ್ರೆ ಈ ವರದಿ ಸಚಿವ ಸಂಪುಟದ ಮುಂದೆ ಚರ್ಚೆಗೆ ಬಂದಿರಲಿಲ್ಲ ಮತ್ತು ವಿಧಾನಮಂಡಲ ಅಧಿವೇಶನದಲ್ಲೂ ಮಂಡನೆಯಾಗಿರಲಿಲ್ಲ.
ದಶಕ ಸಮೀಪಿಸಿದ್ರೂ ವರದಿ ಗೌಪ್ಯವಾಗಿ ಉಳಿದಿದೆ. ಇತ್ತೀಚೆಗೆ bjp ಎಂಎಲ್ಸಿ ಸಿಟಿ ರವಿ ಅವರು ನ್ಯಾಯಮೂರ್ತಿ ಕೆಂಪಣ್ಣ ವರದಿಯನ್ನ ಶಾಸನಸಭೆಗಳಲ್ಲಿ ಮಂಡನೆ ಮಾಡುವಂತೆ cm siddaramaiah ಹಾಗೂ ರಾಜ್ಯಪಾಲರನ್ನ ಕೋರಿ ಪತ್ರ ಬರೆದಿದ್ರು. ಅದಾದ ಬಳಿಕ ರೀಡು ಕುರಿತ ವಿಚಾರಣಾ ವರದಿ ಹಾಗೂ ಸಂಬಂಧಪಟ್ಟ ದಾಖಲೆಗಳನ್ನು ಒದಗಿಸುವಂತೆ ಸೂಚಿಸಿ ರಾಜ್ಯಪಾಲರು ಸರ್ಕಾರಕ್ಕೆ ಸೆಪ್ಟೆಂಬರ್ ಮೂರನೇ ವಾರದಲ್ಲಿ ಪತ್ರ ಬರೆದಿದ್ರು. ಆದರೆ ರಾಜಭವನದ ಈ ಕೋರಿಕೆಗೆ ಸಚಿವ ಸಂಪುಟ ಸಭೆ ತೀವ್ರ ಸಿಡಿಮಿಡಿ ವ್ಯಕ್ತಪಡಿಸಿತ್ತು. ನಾನಾ ವಿಚಾರಗಳ ಬಗ್ಗೆ ಸರ್ಕಾರಕ್ಕೆ ಪದೇ ಪದೇ ಪತ್ರ ಬರೆದು ರಾಜ್ಯಪಾಲರದ್ದು ಅಸಹನೀಯ ವರ್ತನೆ ಅಂತೇಳಿ ಕ್ಯಾಬಿನೆಟ್ ಆಕ್ರೋಶ ವ್ಯಕ್ತಪಡಿಸಿತ್ತು. ಈ ವೇಳೆಗೆ ಬೇರೆ ಬೇರೆ ವಿಚಾರಗಳ ಕುರಿತು ರಾಜ್ಯಪಾಲರು ಬರೆದಿದ್ದ ಹದಿಮೂರು ಪತ್ರಗಳು ಒಳಗೊಂಡು ನಂತರ ಪತ್ರ ವ್ಯವಹಾರಗಳಿಗೆ ಸರ್ಕಾರದ ಕಡೆಯಿಂದ ಯಾವ ಪ್ರತಿಕ್ರಿಯೆಯೂ ಹೋಗಿಲ್ಲ ಅಂತೇಳಿ ಸರ್ಕಾರದ ಉನ್ನತ ಮೂಲಗಳು ದೃಢಪಡಿಸಿವೆ. ರಾಜಭವನ ಮತ್ತು ಸರ್ಕಾರದ ನಡುವಿನ ಸಂಘರ್ಷ ಮುಂದುವರೆದಿದ್ದು, ತಮ್ಮ ಸೂಚನೆ ಮತ್ತು ನಿರ್ದೇಶನಗಳನ್ನು ಸಂಪೂರ್ಣ ನಿರ್ಲಕ್ಷಿಸಿರುವ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಅದ್ಯಾವ ಹಾದಿ ತುಳಿಯುತ್ತಾರೆ ಅನ್ನೋದು ಮಹತ್ವ ಪಡ್ಕೊಂಡಿದೆ. ಹಾಗಾದ್ರೆ ರಾಜ್ಯಪಾಲರಿಗೆ ರೀಡು ಪ್ರಕರಣದ ಬಗ್ಗೆ ಯಾಕೆ ಅಷ್ಟೊಂದು ಆಸಕ್ತಿ? ಕುಮಾರಸ್ವಾಮಿಯವರ ಗಣಿ ಅಕ್ರಮ, ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ ಮತ್ತು ಮುರುಗೇಶ್ ನಿರಾಣಿ ಪ್ರಕರಣಗಳ ಬಗ್ಗೆ ಇಲ್ಲದ ಆಸಕ್ತಿ ಬರೀ siddaramaiah ಪ್ರಕರಣಗಳ ಬಗ್ಗೆ ರಾಜ್ಯಪಾಲರು ಅತಿಯಾದ ಆಸಕ್ತಿ ವಹಿಸಿರೋದಕ್ಕೆ? ರಾಜ್ಯಪಾಲರ ಈ ನಡೆಯ ಹಿಂದೆ ಕೇಂದ್ರ bjp ನಾಯಕರ ಕೈವಾಡ ಅಡಗಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.